ಮೂರನೇ ತರಗತಿ ಕನ್ನಡ ಪಾಠ ಹದಿನೈದು ಆಡೋಣ ಬಾ ಪ್ರಶ್ನೋತ್ತರಗಳು. ಮಕ್ಕಳೇ, ಈಗ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಗಮನಿಸೋಣ. ಮುಖ್ಯ ಪ್ರಶ್ನೆ ಒಂದು, ಒಂದು ವಾಕ್ಯದಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಕಿಶೋರ ಏಕೆ ಅಳುತ್ತಿದ್ದನು? ಉತ್ತರ, ಪ್ರಮೀಳಕ್ಕ ತನ್ನನ್ನು ಆಟಕ್ಕೆ ಸೇರಿಸಿಕೊಳ್ಳುತ್ತಿಲ್ಲವೆಂದು ಕಿಶೋರ ಅಳುತ್ತಿದ್ದನು. ಪ್ರಶ್ನೆ ಎರಡು, ಕಿಶೋರ ಅಳುವ ಸದ್ದಿಗೆ ಯಾರು ಹೊರಗೆ ಬಂದರು? ಉತ್ತರ, ಕಿಶೋರ ಅಳುವ ಸದ್ದಿಗೆ ಅವನ ಅಜ್ಜ ಹೊರಗೆ ಬಂದರು. ಪ್ರಶ್ನೆ ಮೂರು, ಪ್ರಮೀಳ ಯಾವ ಆಟವನ್ನು ಆಡಲು ತಯಾರಾಗಿದ್ದಳು? ಉತ್ತರ, ಪ್ರಮೀಳ ಕುಂಟೆಬಿಲ್ಲೆ ಆಟವನ್ನು ಆಡಲು ತಯಾರಾಗಿದ್ದಳು. ಪ್ರಶ್ನೆ ನಾಲ್ಕು, ಬಿಲ್ಲೆ ಹೇಗಿರಬೇಕು? ಉತ್ತರ, ಬಿಲ್ಲೆ ನಯವಾಗಿ ದುಂಡಾಗಿರಬೇಕು. ಪ್ರಶ್ನೆ ಐದು, ಅಂಕಣದಲ್ಲಿ ವಿಶ್ರಾಂತಿಗಾಗಿ ಇರುವ ಎರಡು ಚೌಕಗಳಿಗೆ ಏನೆನ್ನುತ್ತಾರೆ? ಉತ್ತರ, ಅಂಕಣದಲ್ಲಿ ವಿಶ್ರಾಂತಿಗಾಗಿ ಇರುವ ಎರಡು ಚೌಕಗಳಿಗೆ ಘಟ್ಟದ ಮನೆಗಳು ಎನ್ನುತ್ತಾರೆ. ಮುಖ್ಯ ಪ್ರಶ್ನೆ ಎರಡು, ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸು. ಪ್ರಶ್ನೆ ಒಂದು, ಅಜ್ಜ ಆಡಿದ ಆಟಗಳು ಯಾವುವು? ಉತ್ತರ, ಅಜ್ಜ ಆಡಿದ ಆಟಗಳು ಕಲ್ಲೋ ಮಣ್ಣೋ, ಚಿನ್ನಿದಾಂಡು, ಓಟದ ಆಟ, ಮರಕೋತಿ ಆಟ, ಅಣ್ಣೆಕಲ್ಲು, ಚೌಕಾಬಾರ ಮತ್ತು ಉದ್ದಿನ ಮೂಟೆ ಮುಂತಾದವು. ಪ್ರಶ್ನೆ ಎರಡು, ಬಿಲ್ಲೆ ಎಸೆಯುವ ಬಗ್ಗೆ ಅಜ್ಜ ಏನೆಂದು ಹೇಳಿದರು? ಉತ್ತರ, ಚೌಕದೊಳಗೆ ಎಸೆಯುವ ಬಿಲ್ಲೆ ಅಂಕಣದೊಳಗಿನ ಯಾವುದೇ ಚೌಕದ ಗೆರೆ ಮೇಲೆ ಬಿದ್ದರೂ ಔಟ್ ಆದಂತೆ, ಅಂದರೆ ಆಗ ಇನ್ನೊಬ್ಬ ಆಟಗಾರನ ಸರದಿ. ಅದೇ ರೀತಿ ಎಲ್ಲ ಚೌಕಗಳಿಗೂ ಬಿಲ್ಲೆಯನ್ನು ತಳ್ಳುತ್ತಾ ಸಾಗುವಾಗಲೂ ಬಿಲ್ಲೆ ಗೆರೆ ಮೇಲೆ ನಿಲ್ಲಬಾರದು ಎಂದು ಬಿಲ್ಲೆ ಎಸೆಯುವ ಬಗ್ಗೆ ಅಜ್ಜ ಹೇಳಿದರು. ಪ್ರಶ್ನೆ ಮೂರು, ಮೊದಲ ಮೂರು ಚೌಕಗಳನ್ನು ಬಿಲ್ಲೆ ತಳ್ಳುತ್ತಾ ಸಾಗಿದ ಅನಂತರ ಏನು ಮಾಡಬೇಕು? ಉತ್ತರ, ಮೊದಲ ಮೂರು ಚೌಕದಿಂದ ಬಿಲ್ಲೆಯನ್ನು ತಳ್ಳಿ ಘಟ್ಟದ ಮನೆಗಳಲ್ಲಿ ಕಾಲು ಬಿಟ್ಟು ವಿಶ್ರಾಂತಿ ತೆಗೆದುಕೊಳ್ಳಬೇಕು. ಪಕ್ಕದ ಘಟ್ಟದ ಚೌಕದಿಂದ ಕುಂಟುತ್ತಾ ಬಿಲ್ಲೆಯನ್ನು ಹಿಂದಿನ ರೀತಿಯಲ್ಲಿ ತಳ್ಳುತ್ತಾ ಹೋಗಬೇಕು. ಪ್ರಶ್ನೆ ನಾಲ್ಕು, ಕೊನೆಯ ಚೌಕಕ್ಕೆ ಬಂದ ಮೇಲೆ ಏನು ಮಾಡಬೇಕೆಂದು ಪ್ರಮೀಳಾ ಹೇಳಿದಳು? ಉತ್ತರ, ಕೊನೆಯ ಚೌಕಕ್ಕೆ ಬಂದ ಮೇಲೆ ಅಲ್ಲಿಂದ ಬಿಲ್ಲೆಯನ್ನು ಅಂಕಣದಿಂದ ಹೊರಗೆ ತಳ್ಳಬೇಕು. ಅನಂತರ ಕೊನೆಯ ಚೌಕದಿಂದ ಹಾರಿ ಆ ಬಿಲ್ಲೆಯನ್ನು ತುಳಿಯಬೇಕು ಎಂದು ಪ್ರಮೀಳಾ ಹೇಳಿದಳು. ಪ್ರಶ್ನೆ ಐದು, ಕುಂಟೆಬಿಲ್ಲೆ ಆಟದ ಉದ್ದೇಶಗಳು ಯಾವುವು? ಉತ್ತರ, ದೇಹಕ್ಕೆ ವ್ಯಾಯಾಮ, ಮನಸ್ಸಿಗೆ ರಂಜನೆ ಪಡೆಯುವುದೇ ಕುಂಟೆಬಿಲ್ಲೆ ಆಟದ ಉದ್ದೇಶ. ಮುಖ್ಯ ಪ್ರಶ್ನೆ ಮೂರು, ಕೊಟ್ಟಿರುವ ಆಟಗಳನ್ನು ಒಳಾಂಗಣ ಹಾಗೂ ಹೊರಾಂಗಣ ಆಟಗಳಾಗಿ ವರ್ಗೀಕರಿಸಿ ಬರೆ. ಕೊಟ್ಟಿರುವ ಆಟಗಳು ಈ ರೀತಿಯಾಗಿವೆ, ಗಮನಿಸಿ ಮಕ್ಕಳೇ. ಅವುಗಳನ್ನು ಒಳಾಂಗಣ ಹಾಗೂ ಹೊರಾಂಗಣ ಆಟಗಳಾಗಿ ವರ್ಗೀಕರಿಸಿ ಬರೆಯಲಾಗಿದೆ, ಗಮನಿಸಿ. ಒಳಾಂಗಣ ಆಟಗಳು ಉದ್ದಿನ ಮೂಟೆ, ಚೌಕಾಬಾರ, ಅಣ್ಣೆಕಲ್ಲು. ಹೊರಾಂಗಣ ಆಟಗಳು ಚಿನ್ನಿದಾಂಡು, ಕಲ್ಲು ಮಣ್ಣು, ಕಣ್ಣ ಮುಚ್ಚಾಲೆ. ಮುಖ್ಯ ಪ್ರಶ್ನೆ ನಾಲ್ಕು, ಕುಂಟೆಬಿಲ್ಲೆ ಆಡುವ ವಿಧಾನವನ್ನು ಅನುಕ್ರಮವಾಗಿ ಬರೆ. ಕುಂಟೆಬಿಲ್ಲೆ ಆಡುವ ವಿಧಾನದ ವಾಕ್ಯಗಳು ಈ ರೀತಿಯಾಗಿದೆ, ಗಮನಿಸಿ.
ಇಲ್ಲಿ ಅನುಕ್ರಮವಾಗಿ ಬರೆಯಲಾಗಿದೆ. ಅಂಕಣ ಬರೆಯುವುದು, ಮೊದಲ ಚೌಕಕ್ಕೆ ಬಿಲ್ಲೆ ಎಸೆಯುವುದು, ಗಡ್ಡದ ಚೌಕಗಳಲ್ಲಿ ವಿಶ್ರಾಂತಿ ಪಡೆಯುವುದು, ಕೊನೆಯ ಚೌಕದಿಂದ ಬಿಲ್ಲೆಯನ್ನು ಹಾರಿ ತುಳಿಯುವುದು. ಮುಖ್ಯ ಪ್ರಶ್ನೆ ಐದು, ಈ ಕೆಳಗಿನ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆ. ಸರದಿ, ನಾನು ಸರದಿಯಲ್ಲಿ ನಿಂತು ಹಾಲು ತರುತ್ತೇನೆ. ಎರಡು, ಕುಣಿದು ಕುಪ್ಪಳಿಸು, ನನಗೆ ಸಂತೋಷವಾದಾಗ ಕುಣಿದು ಕುಪ್ಪಳಿಸುವೆನು. ಮೂರು, ಪಾಲಿಸು, ನಾನು ಅಮ್ಮ ಹೇಳಿದ ಮಾತನ್ನು ಚಾಚು ತಪ್ಪದೆ ಪಾಲಿಸುತ್ತೇನೆ. ನಾಲ್ಕು, ಅವಸರ, ನಾನು ಅವಸರದಿಂದ ಓಡುವಾಗ ಬಿದ್ದೆನು. ನಾನಾರ್ಥ, ಒಂದು ಪದಕ್ಕೆ ಇರುವ ಬೇರೆ ಬೇರೆ ಅರ್ಥಗಳಿಗೆ ನಾನಾರ್ಥ ಎನ್ನುವರು. ಉದಾಹರಣೆಗೆ ಕಳೆ, ಶೋಭೆ, ಕಳೆ, ಬೇಡವಾದ ಸಸ್ಯ. ಕೊಟ್ಟಿರುವ ಪದಗಳಿಗೆ ನಾನಾರ್ಥಗಳನ್ನು ಬರೆ. ಆಡು, ಮೇಕೆ, ಹಾಡು, ಪಂದ್ಯವಾಡು. ಎರಡು, ಕಾಡು, ಕಾನನ ಅಥವಾ ಅರಣ್ಯ, ಕಾಡು, ಪೀಡಿಸು. ಹೊಳೆ, ನದಿ, ತೊರೆ, ಹೊಳೆ, ಮಿನುಗು. ನಾಲ್ಕು, ಹರಿ, ಚಲಿಸುವುದು, ಹರಿ, ಚಿಂದಿ ಮಾಡು. ಐದು, ಕವಿ, ಕಾವ್ಯಕರ್ತೃ, ಕವಿ, ಆವರಿಸು. ಚುಕ್ಕೆಗಳನ್ನು ಸೇರಿಸಿ ಕುಂಟೆಬಿಲ್ಲೆ ಅಂಕಣವನ್ನು ಪೂರ್ಣಗೊಳಿಸು. ಚುಕ್ಕೆಗಳನ್ನು ಸೇರಿಸಿ ಕುಂಟೆಬಿಲ್ಲೆ ಅಂಕಣವನ್ನು ಪೂರ್ಣಗೊಳಿಸಲಾಗಿದೆ, ಗಮನಿಸಿ ಮಕ್ಕಳೇ. ಸಾಮರ್ಥ್ಯಾಧಾರಿತ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಈ ವಾಕ್ಯಗಳನ್ನ ಸೂಚನೆಗಳಿಗೆ ಅಡಿಕೆರೆ ಹಾಕು. ಮಾದರಿ, ನಿಧಾನವಾಗಿ ನಡೆ, ಇಲ್ಲವಾದರೆ ಬಿದ್ದು ಬಿಡುವೆ. ಈ ವಾಕ್ಯದಲ್ಲಿ ನಿಧಾನವಾಗಿ ನಡೆ ಎಂಬುದು ಸೂಚನೆಯಾಗಿದೆ. ಅದೇ ರೀತಿ ಒಂದು, ರಸ್ತೆ ದಾಟುವಾಗ ಎಡ ಬಲಕ್ಕೆ ನೋಡಬೇಕು. ಈ ವಾಕ್ಯದಲ್ಲಿ ಎಡ ಬಲಕ್ಕೆ ನೋಡಬೇಕು ಎಂಬುದು ಸೂಚನೆಯಾಗಿದೆ. ಎರಡು, ಗಲಾಟೆ ಮಾಡಬೇಡಿ, ಮಾಡಿದರೆ ಪಾಠ ಅರ್ಥವಾಗುವುದಿಲ್ಲ. ಈ ವಾಕ್ಯದಲ್ಲಿ ಗಲಾಟೆ ಮಾಡಬೇಡಿ ಎಂಬುದು ಸೂಚನೆಯಾಗಿದೆ. ಮೂರು, ಆಟ ಆಡುವಾಗ ಎಚ್ಚರವಿರಲಿ, ಇಲ್ಲವಾದರೆ ಅಪಘಾತ ಆಗುವುದು. ಈ ವಾಕ್ಯದಲ್ಲಿ ಆಟ ಆಡುವಾಗ ಎಚ್ಚರವಿರಲಿ ಎಂಬುದು ಸೂಚನೆಯಾಗಿದೆ. ನಾಲ್ಕು, ಊಟ ಮಾಡುವಾಗ ಅವಸರ ಮಾಡಬಾರದು. ಈ ವಾಕ್ಯದಲ್ಲಿ ಅವಸರ ಮಾಡಬಾರದು ಎಂಬುದು ಸೂಚನೆಯಾಗಿದೆ. ಭಾಷಾ ಚಟುವಟಿಕೆ. ಮುಖ್ಯ ಪ್ರಶ್ನೆ ಒಂದು, ಕೊಟ್ಟಿರುವ ಪದಗಳನ್ನು ಓದು, ಉಚ್ಚಾರಣೆ ಮತ್ತು ಅರ್ಥ ವ್ಯತ್ಯಾಸ ಗಮನಿಸು. ಒಂದು, ಅರಸು, ರಾಜ, ಹರಸು, ಆಶೀರ್ವಾದ. ಎರಡು, ಅಲ್ಲಿ, ಆ ಸ್ಥಳ, ಅಲ್ಲಿರುವುದು, ಹಲ್ಲಿ, ಗೋಡೆ ಮೇಲೆ ವಾಸಿಸುವ ಜೀವಿ. ಮೂರು, ಉಳಿ, ಉಳಿದಿರುವುದು ಅಥವಾ ಉಳಿದುಕೊಂಡಿರುವುದು, ಹುಳಿ, ಹುಳಿ ರುಚಿ. ಮುಖ್ಯ ಪ್ರಶ್ನೆ ಎರಡು, ಮಾದರಿಯಂತೆ ಬದಲಾಯಿಸು. ಮಾದರಿ, ಆಡೋದು, ಆಡುವುದು. ಅದೇ ರೀತಿ ಒಂದು, ಮಾಡೋದು, ಮಾಡುವುದು. ಎರಡು, ಬಿಡೋದು, ಬಿಡುವುದು. ಮೂರು, ಬರೆಯೋದು, ಬರೆಯುವುದು. ನಾಲ್ಕು, ತಳ್ಳೋದು, ತಳ್ಳುವುದು.
ಮುಖ್ಯ ಪ್ರಶ್ನೆ ನಾಲ್ಕು, ಮಾದರಿಯಂತೆ ಬರೆ. ಮಾದರಿ: ಅವನು ಆಟ ಆಡಿದನು, ಅವನು ಆಟ ಆಡಲಿಲ್ಲ. ಅದೇ ರೀತಿ ಒಂದು, ಅವಳು ಹಾಡು ಹೇಳಿದಳು, ಇದಕ್ಕೆ ವಿರುದ್ಧವಾಗಿ ಅವಳು ಹಾಡು ಹೇಳಲಿಲ್ಲ. ಎರಡು, ನಾಯಿ ಜೋರಾಗಿ ಬೊಗಳಿತು, ಇದಕ್ಕೆ ವಿರುದ್ಧವಾಗಿ ನಾಯಿ ಜೋರಾಗಿ ಬೊಗಳಲಿಲ್ಲ. ಮೂರು, ಶಿಕ್ಷಕರು ಶಾಲೆಗೆ ಬಂದರು, ಶಿಕ್ಷಕರು ಶಾಲೆಗೆ ಬರಲಿಲ್ಲ. ನಾಲ್ಕು, ಅಮ್ಮ ಅಡುಗೆ ಮಾಡಿದಳು, ವಿರುದ್ಧವಾಗಿ ಅಮ್ಮ ಅಡುಗೆ ಮಾಡಲಿಲ್ಲ. ಐದು, ಅಜ್ಜ ಕತೆ ಹೇಳಿದರು, ವಿರುದ್ಧವಾಗಿ ಅಜ್ಜ ಕತೆ ಹೇಳಲಿಲ್ಲ. ಮಕ್ಕಳೇ, ಕೆಲವು ಪದಗಳ ಅರ್ಥ ಹಾಗೂ ಟಿಪ್ಪಣಿಗಳನ್ನು ಗಮನಿಸೋಣ. ಪದಗಳ ಅರ್ಥ: ವೈಖರಿ, ರೀತಿ ಅಥವಾ ಶೈಲಿ, ಆತುರ, ಅವಸರ, ಸಿದ್ಧ, ತಯಾರಾದ, ನಯ, ನುಣುಪು, ತಳ್ಳು, ದೂಡು, ನೂಕು, ಸುಸ್ತು, ದಣಿವು. ಟಿಪ್ಪಣಿಗಳು: ಹೊರಾಂಗಣ ಆಟಗಳು ಮೈದಾನದಲ್ಲಿ ಆಡುವ ಆಟಗಳು, ಒಳಾಂಗಣ ಆಟಗಳು ಮನೆಯೊಳಗೆ ಕುಳಿತು ಆಡುವ ಆಟಗಳು. ಕುಂಟೆಬಿಲ್ಲೆ ಒಂದು ಜಾನಪದ ಆಟ. ಕುಂಟೆಬಿಲ್ಲೆ ಕುಂಟೆಬಿಲ್ಲೆ ಎಂದು ಕರೆಯುವರು. ಬಿಲ್ಲೆ ಕುಂಟೆಬಿಲ್ಲೆ ಆಟಕ್ಕೆ ಬಳಸುವ ದುಂಡಾಗಿರುವ ವಸ್ತು. ಸಾಮಾನ್ಯವಾಗಿ ಅಂಚಿನ ಚೂರು, ತೆಳುವಾದ ಕಲ್ಲಿನ ತುಂಡು ಅಥವಾ ಮರದ ಬೀಜ.